ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಭೀಮ್ ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಯಜಮಾನ್ರಿಗೆ ನಾನು ಯಾವ ಥರ ಪೂಜೆ ಮಾಡ್ತೀನಿ, ಏನೇನಾಗಿರುತ್ತೆ ಇವತ್ತಿನ ದಿನ ಅಂತ ನೋಡೋಣ ಬನ್ನಿ. So welcome to Sukee YouTube channel. Okay, ಮಾರ್ನಿಂಗೇ ನಮ್ಮ ಅತ್ತೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ರು. ಸೊ ನಾನು ಇವಾಗ ಟಿಫನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಟಿಫನ್ಗೆ ಒಂದೊಳ್ಳೆ ಈಸಿ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ ನಾನು. ಮೊದಲು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು, ಪಲಾವ್ ಎಲೆ ಹಾಕ್ಕೊಂಡು, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೋಬೇಕಾಗುತ್ತೆ. ಇವಾಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಈರುಳ್ಳಿ ಫ್ರೈ ಆದಮೇಲೆ ಈ ಪೇಸ್ಟ್ನ ಹಾಕಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಇದನ್ನು ಬಾಡಿಸ್ಕೋಬೇಕಾಗುತ್ತೆ. ಸೊ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು, ನೋಡಿ ಇವಾಗ ಎಣ್ಣೆ ಬಿಟ್ಟಿದೆಯಲ್ಲ, ಈ ಥರ ಆಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ಅಕ್ಕಿ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲೋಟ ಅಕ್ಕಿಗೆ 1.75 ಲೋಟ ಆಗೋವಷ್ಟು ನೀರು ಹಾಕ್ಕೊಂಡ್ರೆ ಇದು ಉದುರುದುರಿಗೆ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ನಾವು ಸೋಂಬೇರಿ ಬಿರಿಯಾನಿ ಅಂತಲೂ ಹೇಳ್ತಾರೆ, ಮತ್ತು ಖಾಲಿ ಪಲಾವ್ ಅಂತ ಕೂಡ ಹೇಳ್ತಾರೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನೋಡೋಣ ಬನ್ನಿ ನಮ್ಮ ಯಜಮಾನ್ರು ಟೇಸ್ಟ್ ಹೇಗಿತ್ತು ಅಂತ ಹೇಳ್ತಾರೆ.
Deodorant prevents body odor caused by sweat and bacteria that returns soon after a shower. Its 72-hour odor protection keeps you shower fresh all day.
ಭಟ್ರು ಮಾಡಲ್ಲ ಬಿಡು.
ಹೇಳಪ್ಪ,
ಸೂಪರ್. ಬೆಂಕಿ ಬಿಡುಗಾಳಿ.
Why not? Stay shower fresh all day.
ಅವನಿಗೆ ಸ್ವಲ್ಪ ತಿನ್ಸು.
ಅಯ್ಯ ಖಾರ ಕಣ್ ಹೋಗೆ ಅಮ್ಮ.
ಓಕೆ, ಇವಾಗ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡಿಕೊಂಡು ಮಾಮೂಲಿ ಸ್ಕಿನ್ ಕೇರ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ತುಂಬಾ ಚಳಿ ಇದೆ ಈ ಕಡೆ ಅಂತೂ ವೆದರು, ಯಪ್ಪ ಆಚೆ ಕಾಲಿಡೋಕ್ಕಾಗಲ್ಲ, ಅಷ್ಟು ಚಳಿ ಇದೆ. ಸ್ವಲ್ಪ ಸ್ವಲ್ಪ ಮಳೆ ಕೂಡ ಇತ್ತು. ಹಾಗಾಗಿ ಟಿಫನೆಲ್ಲ ಮುಗಿಸ್ಕೊಂಡು ಸ್ನಾನ ಕೂಡ ಮಾಡಿಕೊಂಡು ಬಂದೆ. ಇವಾಗ ನಾನು ಒಂದು ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ರೀಲ್ಸ್ಗೆ ಮತ್ತೆ ರೆಕಾರ್ಡ್ ಮಾಡ್ಕೋಬೇಕಲ್ಲ, ಹಾಗಾಗಿ ನಮ್ಮ ಯಜಮಾನ್ರದ್ದು ಇನ್ನೊಂದು ಫೋನ್ ಇತ್ತು, ಅದನ್ನು ಯೂಸ್ ಮಾಡಿಕೊಂಡು ರೀಲ್ಸ್ಗೆ ಶೂಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಯಾರೂ ಎಲ್ಪ್ ಇಲ್ದಿರ ಒಬ್ಬರೇ ಮಾಡೋಕ್ಕೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ನಿಜವಾಗ್ಲೂ. ಇವಾಗ ಇದು ಅಂಗನವಾಡಿಯಿಂದ ನಮಗೆ ಇದು ಕೊಟ್ಟಿದ್ದರು, ಏನಪ್ಪ ಅಂದರೆ ಅದು ಮಿಲ್ಕ್ ಪೌಡರ್ ಕೊಟ್ಟಿದ್ದರು. ಸೊ ಅದರಲ್ಲೇ ಹಲ್ವ ಥರ ಮತ್ತು ಅಂದರೆ ಹಾಲಿಂದು ಬರ್ಫಿ ಮಾಡ್ತಾರಲ್ಲ, ಆ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಅಂಗನವಾಡಿಯಿಂದ ನಿನ್ನೆ ನಮಗೆ ಏನೇನು ಕೊಟ್ಟಿದ್ರು ಅಂದರೆ, ಇದು ಹಾಲಿನ ಪೌಡರ್ ಸ್ವಲ್ಪ, ಅದ್ರ ಜೊತೆಗೆ ಇದು ಪುಷ್ಟಿ ಅಂತ ಕೊಡ್ತಾರೆ. ಇದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಸಕ್ಕರೆ ಅಷ್ಟೇ, ಒಂದು ಕವರಲ್ಲಿ ಕಟ್ಕೊಟ್ಟಿದ್ರು. ಸೊ ಇದಾದಮೇಲೆ ಬೆಲ್ಲದ ಪುಡಿ ಕೊಡ್ತಾರೆ. ಬಟ್ ಈ ಬೆಲ್ಲ ಏಂತಕ್ಕೂ ಯೂಸ್ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ನಾವು. ಸೊ ಇದ್ರ ಜೊತೆಗೆ ಇದು ಮಿಲೆಟ್ ಲಡ್ಡು ಅಂತ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಫುಡ್ ಅಂತ ತಿಂತಾ ಇದ್ವಲ್ಲ, ಸೊ ಅದನ್ನು ನಾನೇ ಕೇಳಿ ಇಸ್ಕೊಬಂದೆ. ಆ್ಯಕ್ಚುಲಿ ಇದ್ರ ಜೊತೆ ಕೊಡಲ್ಲ, ನಾನೇ ಕೇಳಿ ಇಸ್ಕೊಬಂದೆ. ಇದು ಹಾಲಿನ ಬರ್ಫಿ ಏನಿದೆ ಅದನ್ನು ನಾನು ರೀಲ್ಸಲ್ಲಿ ಮತ್ತು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಯಾರಿಗಾನ ಬೇಕಿದ್ದರೆ ಒಂದ್ಸರಿ ಟ್ರೈ ಮಾಡಿ. ನಿಜ ಎಷ್ಟು ಈಸಿ ಗೊತ್ತಾ, ಬರೀ ಮೂರೇ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ಹಾಲಿನ ಪೌಡರು, ಹಾಲು, ಜೊತೆಗೆ ಸಕ್ಕರೆ ಅಷ್ಟೇ ಬೇಕಾಗಿರೋದು. ಅಂದರೆ ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗುತ್ತೆ. ನಿಜ ತುಂಬಾ ಚೆನ್ನಾಗಿ ಬರುತ್ತೆ ಇದು ಟೇಸ್ಟ್ ಮಾತ್ರ. ಲಾಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ನಮ್ಮ ಯಜಮಾನ್ರಿಗೆ ತುಂಬಾ ಇಷ್ಟ ಆಗಿತ್ತು. ಆ್ಯಕ್ಚುಲಿ ಅವರು ಹೇಳಬೇಕು ಅಂದರೆ ಸ್ವೀಟ್ಸ್ ಏನು ಅಷ್ಟೊಂದು ಇಷ್ಟಪಡಲ್ಲ, ತಿನ್ನಲ್ಲ. ಬಟ್ ಇದು ಸ್ವಲ್ಪ ಸ್ವೀಟ್ ಕಮ್ಮಿ ಹಾಕಿ ಮಾಡಿದ್ದೆ. ಸೊ ಹಾಗಾಗಿ ಅವರು ಆರಾಮಾಗಿ ತಿಂದರು ಇದನ್ನು. ಹಾಗಾಗಿ ಇದನ್ನೇ ಇವತ್ತು ಮಾಡಿದೆ ನೋಡಿ. ಏನು ಈ ಕಡೆ ರೆಡಿ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಆ ಕಡೆ ಅಡುಗೆ ಮಾಡೋಕ್ಕೂ ಆಗ್ತಿಲ್ಲ, ಹಂಗಾಗೋಗಿದೆ ನಮ್ಮ ಪರಿಸ್ಥಿತಿ. ಗಡ್ಬಿಡಿಲೇ ಎಲ್ಲ ಮಾಡ್ಕೋತಾ ಇದ್ದೀನಿ. ಅದು ನಿಧಾನಕ್ಕೆ ಬೇಯೋ ಅಷ್ಟರಲ್ಲಿ ಸೀರೆ ಕೂಡ ಹಂಗೆ ಸುತ್ಕೊ ಬಂದ್ಬಿಟ್ಟೆ ಸುಮ್ಮನೆ. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಟೈಮಲ್ಲಿ ಏನೇನು ಬ್ಯಾಲೆನ್ಸ್ ಆಗುತ್ತೋ ಆ ಥರ ಮಾಡ್ಕೋತಾ ಇದ್ದೀನಿ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕತ್ತು ನೋವು ಜಾಸ್ತಿ ಆಗಿಬಿಟ್ಟು ಪಾಪು ಜೊತೆಗೆ ಅವರು ಕೂಡ ಮಲಗಿದ್ರು. ಹಾಗಾಗಿ ಅವ್ರು ಎದ್ದೇಳೋ ಅಷ್ಟರಲ್ಲಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಪಾಪ ಪಾಪುಗೆ ಸ್ವಲ್ಪ ಅರ್ಧ ನಿದ್ದೆ ಆಗೋಯ್ತು, ಹಾಗಾಗಿ ಇಷ್ಟು ಡಲ್ಲಾಗಿದ್ದಾನೆ ಅವನು. ಅಂದರೆ ನಮ್ಮ ಯಜಮಾನ್ರು ಎದ್ರು ಅಂದ್ಬಿಟ್ಟು ಅವನು ಎದ್ಬಿಟ್ಟ. ಸೊ ಅರ್ಧ ನಿದ್ದೆ ಆಗ್ಬಿಟ್ಟು ಅಳ್ತಾನೆ ಇದ್ದ, ಕೆಳಗಡೆ ಬಿಡೋಕ್ಕೆ ಆಗ್ತಾಯಿಲ್ಲ. ಇವತ್ತೇ ಹಿಂಗಾಗ್ಬೇಕಾ ನನಗೆ ಅನ್ನಿಸ್ತು.
ವಯೋ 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 ಅಂತಾನೆ. ನಾನು ರೆಡಿ ಆಗ್ಲಾ, ಇವನ್ನ ರೆಡಿ ಮಾಡಿಸ್ಲಾ, ಅವ್ರಪ್ಪನ ರೆಡಿ ಮಾಡಿಸ್ಲಾ? ಆ ಟೈಮ್ ಬೇರೆ ಮಧ್ಯಾಹ್ನ ಆಗ್ತಾ ಬಂತು. ಇನ್ನು ಯಾವಾಗ ಪೂಜೆ ಮಾಡೋದು ನಾನು? ದೋಯ್ ಹಲೋ ಮಿಸ್ಟರ್, ಹಿಂಗೆ ಅಳ್ತಾ ಇದ್ರೆ ನಾನು ಯಾವಾಗ ಪೂಜೆ ಮಾಡೋದು? ಆ ಬಾ, ಬೇಗ ಡ್ರೆಸ್ ಚೇಂಜ್ ಮಾಡಿ, ಬೇಗ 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 ಬಾ. ಬೇಕಂದ ನೋಡು, ನೀವು ಹೊಲ ಕೋಯ್ತು ಬಾಬಂಗೋದಿ. ಬಾಯ್, ಡ್ರೆಸ್ ಚೇಂಜ್ ಮಾಡ್ಕೊ ಬರ್ತೀನಿ ಏನ.
ವೆದರು ಹೀಗಿರೋದ್ರಿಂದ ಪಾಪುಗೆ ಯಾವ ಥರ ಬಟ್ಟೆ ಹಾಕಲಿ ಅನ್ನೋದೇ ಅರ್ಥ ಆಗ್ತಿರ್ಲಿಲ್ಲ ನನಗೆ. ಯಾಕೆಂದರೆ ಸ್ವಲ್ಪ ಚಳಿ ಆಗುತ್ತೆ, ಸ್ವಲ್ಪ ಬಿಸಿಲು ಬರುತ್ತೆ. ಇವನಂತೂ ಆ ಚಳಿಗಾಲದಲ್ಲೂ ಬೆವರ್ತಾ ಇರ್ತಾನೆ. ಸೊ ಹಾಗಾಗಿ ಔಟ್ಸೈಡ್ ಬೇರೆ ಹೋಗ್ಬೇಕಲ್ಲ, ಹಾಗಾಗಿ ಜರ್ಕಿನ್ ಟೈಪ್ ಹಾಕೋಣ ಅಂದ್ಕೊಂಡೆ. ಸ್ವಲ್ಪ ಸ್ವೆಟ್ ಆಗ್ತಿದ್ದ, ಹಾಗಾಗಿ ನಾನು ಮಾಮೂಲಿ ಡ್ರೆಸ್ಸೇ ಹಾಕ್ಬಿಟ್ಟಿದ್ದೀನಿ. ಸೊ ಸ್ನಾನ ಮಾಡಿಸಿರೋದ್ರಿಂದ ಜಾಸ್ತಿ ಕೂದಲು ಕಣ್ಣಿಗೆ ಬೀಳ್ತಾ ಇರುತ್ತೆ ಅಂದ್ಬಿಟ್ಟು ಮಾಮೂಲಿ ಅವನಿಗೆ ಜುಟ್ಟು ಹಾಕ್ಬಿಟ್ಟು ಅವತ್ತು ಹೇಳ್ದಂಗೆ ನವಿಲು ಗರಿನ ಸಿಗಿಸ್ತಾ ಇದ್ದೀನಿ.
ನವಿಲ್ ಗರಿ ಕಂದ ಈಗ ಗೊತ್ತಾ ನವಿಲ್ ಗರಿ ಯಾವ್ದು ಅಂತ? ವಾವ್, ಕೃಷ್ಣ ಕದಮ್ಮ నువ్వు ಮುದ್ದು ಕೃಷ್ಣ ಕದ. ಬೇಕು ಮಾ ಒಂದು ಪಾಪ ಎಲ್ಲ ವೇಸ್ಟ್ ಬಿಟ್ಟು ಆ ಬಂಗಾರಿ. ಏಯ್ ರಾರೇ. ನಿಮ್ಮ ಮಾಮಿನ ಏನನ್ನು ಇಡಬೇಕು ಅನ್ನೋದೇ ಮರ್ತೋಗಿದೆ ನಾನು. ಟೆನ್ಷನ್ಗೆ ಟೈಮ್ ಆಗಿರೋದಕ್ಕೆ ಏನೇನು ಇಡಬೇಕು ಅನ್ನೋದೇ ಮರ್ತೋಗಿದೆ.
ಕತ್ ನೋವು ನನಗೆ ಬಗ್ಗಕ್ಕಾಗಲ್ಲ ಆಮೇಲೆ. ಹಾಂ, ಯಾವ ಕಾಸು? ಜವಾಬ್ದಾರಿ ಆಯ್ತದು. ಬೇಗ ಮಾಡು.
ಪೂಜೆ ಮಾಡೋ ಅಷ್ಟರಲ್ಲಿ ಅಕ್ಕಪಕ್ಕದ ಮನೆ ಮಕ್ಕಳೆಲ್ಲ ಬಂದ್ಬಿಟ್ಟಿದ್ರು. ನನ್ನ ಗಂಡನಿಗಂತೂ ತುಂಬಾ ನಾಚಿಕೆ ಆಗ್ತಿತ್ತು. ಹಾಗಾಗಿ ಅವ್ರನ್ನ ಹೋಗು ಹೋಗು ಅಂತಿದ್ರು. ಬಟ್ ಅವ್ರು ಮಾತ್ರ ಏನೇ ಮಾಡಿದ್ರು ಹೋಗ್ತಾ ಇರಲಿಲ್ಲ. ಪಾಪು ಕೂಡ ತುಂಬ ಅಳ್ತಾ ಇದ್ದಿದ್ದರಿಂದ ನಾನು ನಮ್ಮ ಮಾವನ ಕೈಗೆ ಕೊಡೋಣ ಅಂತ ಹೋದೆ. ಅಷ್ಟರಲ್ಲಿ ಇವರೇ ಇದ್ರಲ್ಲ, ಆಟ ಆಡಿಸ್ಕೊಂಡಿರಲಿ ಅಂದ್ಬಿಟ್ಟು ಇವ್ರ ಕೈಗೆ ಕೊಟ್ಟು ನಾನು ಪೂಜೆ ಮಾಡ್ಕೊಡೋಕೆ ಕೂತ್ಕೊಂಡೆ. ಅದೇನೋ ಗೊತ್ತಿಲ್ಲ, ಈ ಕಡೆ ಪಾಪು ಕಿರಿಕಿರಿ ಮಾಡ್ತಿದ್ದ, ಟೈಮ್ ಬೇರೆ ಆಗೋಗಿತ್ತು, ನನಗೆ ಬೇರೆ ತುಂಬಾ ಸುಸ್ತಾಗ್ತಿತ್ತು, ಮಧ್ಯಾಹ್ನ ಬೇರೆ ಆಗೋಯ್ತು, ಇನ್ನು ದೇವಸ್ಥಾನಕ್ಕೂ ಹೋಗಿಲ್ಲ, ಪೂಜೆನೂ ಮಾಡಿಲ್ಲ ಅನ್ನೋ ಟೆನ್ಷನ್ಗೆ ಕೈ ಕಾಲೇ ಆಡ್ತಾ ಇರಲಿಲ್ಲ. ಪೂಜೆ ಯಾವ ಥರ ಮಾಡಿದ್ದೆ ಅಂದರೆ 3 ವರ್ಷ 4 ವರ್ಷದಿಂದ ಮಾಡ್ಕೊ ಬಂದರು, ಯಾವ ಸ್ಟೆಪ್ ಆದಮೇಲೆ ಯಾವ ಸ್ಟೆಪ್ ಮಾಡಬೇಕು ಅನ್ನೋದೇ ಮರ್ತೋಗಿತ್ತು ನನಗೆ. ತುಂಬ ಅಂದರೆ ತುಂಬಾ ಪ್ಯಾನಿಕ್ ಆಗೋದೆ ನಾನು. ಜೊತೆಗೆ ಆ ಮಕ್ಕಳು ಮತ್ತು ಅವರೆಲ್ಲ ಇದ್ದಿದ್ದರಿಂದ ಸ್ವಲ್ಪ ನನಗೂ ಕೂಡ ನಾಚಿಕೆ ಆಗ್ತಿತ್ತು. ಹಾಗಾಗಿ ಏನೇನು ಮಾಡಬೇಕು ಅಂತ ಗೊತ್ತಿಲ್ದಿರೋ ಗಡ್ಬಿಡಿಲೇ ಏನೇನು ನೆನಪಾಗುತ್ತೋ ಹೇಗೆ ಆಗುತ್ತೋ ಹಾಗೆ ಮಾಡಿಕೊಂಡು ಹೋದ್ವಿ. ಪೂಜೆ ಅಂದರೆ ಸ್ಟೆಪ್ಪು ಯಾವುದಾದ್ರೆ ಏನು, ಮನಸ್ಸಲ್ಲಿ ಒಳ್ಳೇದಿಟ್ಕೊಂಡು ಒಳ್ಳೇದಾಗಲಿ ಅಂದ್ಕೊಂಡು ಮಾಡಿದ್ರೆ ಒಳ್ಳೆಯದೇ ಆಗುತ್ತೆ ಅಂತ ಮನಸ್ಸಲ್ಲಿ ಪಾಸಿಟಿವಾಗಿ ಅಂದ್ಕೊಂಡು ದೇವ್ರ ಹತ್ರ ಚೆನ್ನಾಗಿ ನನ್ನ ಗಂಡಂಗೆ ಆಯುಸ್ಸು, ಅಂತಸ್ತು, ಆರೋಗ್ಯ ಎಲ್ಲ ಕೊಟ್ಟು 100 ಕಾಲ ನನ್ನ ಜೊತೆ ಹೀಗೆ ಪ್ರೀತಿಯಿಂದ ಇರಲಿ ಅಂತ ದೇವ್ರ ಹತ್ರ ಚೆನ್ನಾಗಿ ಬೇಡಿಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಅವರು ಅಷ್ಟೇ ನನಗೆ ಹೇಳ್ಕೊಡ್ತಾಯಿದ್ರು ಅವರು, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಸೊ ಹಾಗೆ ಇಬ್ಬರು ಬ್ಯಾಲೆನ್ಸ್ ಮಾಡಿಕೊಂಡು ಹೀಗೆ ಖುಷಿ ಖುಷಿಯಾಗಿ ಪೂಜೆನ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಈ ಸೀರೆ ಬಗ್ಗೆ ನಾನು ಹೇಳಲೇಬೇಕು. ಏನು ಅಂದರೆ, ನಾವು ಲವ್ ಮಾಡೋ ಟೈಮಲ್ಲಾಗಿರಲಿ, ಆವಾಗಿಂದ ಇವಾಗವರೆಗೂ ನನ್ನ ಗಂಡ ಏನಾದರೂ ನಂಗೆ ಗೊತ್ತಿಲ್ಲದಿರೋ ಒಂದು ಗಿಫ್ಟ್ ಕೊಟ್ಟಿದ್ದಾರೆ ಅಂದರೆ ಅದು ಈ ಸೀರೆ ಮಾತ್ರ. ಒಂದು 8-9 ವರ್ಷವೇ ಆಯಿತು ಅನಿಸುತ್ತೆ ಈ ಸೀರೆ ಇಸ್ಕೊಟ್ಟು ಅವರು. ಒಂದ್ಸಲ ಹಿಂಗೆ ಮೆಸೇಜ್ ಮಾಡಬೇಕಾದ್ರೆ, ಲವ್ ಮಾಡಬೇಕಾದ್ರೆ ಇದು ಸೀರೆ ಆವಾಗ ತುಂಬ ಟ್ರೆಂಡಿಂಗಲ್ಲಿತ್ತು ಮತ್ತು ಚೆನ್ನಾಗೂ ಇತ್ತು. ರೇಟು ಅಷ್ಟೇ ತುಂಬಾ ಕಮ್ಮಿ ಇತ್ತು. ಹಾಗಾಗಿ ಹಿಂಗೆ ಮಾತಾಡಬೇಕಾದ್ರೆ ಈ ಸೀರೆದು ಫೋಟೋ ಕಳಿಸಿದ್ದೆ ಅಷ್ಟೇ. ಅವರು ಅದನ್ನು ಬುಕ್ ಮಾಡಿ ನನಗೆ ಅಂತ ತರಿಸ್ಕೊಟ್ಟಿದ್ರು, ನನಗೆ ಗೊತ್ತಿಲ್ದಿರೇ. ಸೊ ಇದ್ರದ್ದು ಒಂದು ಫೋಟೋ ಶೂಟ್ ಕೂಡ ಮಾಡಿದ್ದೀವಿ. ಆ ಲುಕ್ನೇ ರೀಕ್ರಿಯೇಟ್ ಮಾಡೋಣ ಅಂದ್ಬಿಟ್ಟು ಇವತ್ತು ಇಬ್ಬರೂ ಸೇಮ್ ಡ್ರೆಸ್ ಹಾಕ್ಕೊಂಡಿದ್ದೀವಿ.
ದೀರ್ಘ ಸುಮಂಗಲಿ ಭವ.
ಸಾಕು ಬಿಡೋಣ, ಆಯ್ತು.
ಚೆನ್ನಾಗಿರು.
ಅಯ್ಯೋ, ಏನ್ ನೋಡ್ತೀಯ ಬಾರ.
ಬನ್ನಿ, ಸ್ವೀಟ್ ತಿನ್ಕೊಳ್ರಿ.
ವಿಡಿಯೋ
ನಾನೇ ಮಾಡಿದ್ದು ನಿಜವಾಗ್ಲು.
ಪೂಜೆ ಎಲ್ಲ ಮಾಡಿದೆ, ಬಟ್ ಆರತಿ ಮಾಡೋದೇ ಮರ್ತೋಗಿದ್ದೀನಿ. ಸೊ ಹಾಗಾಗಿ ಪೂಜೆ ಎಲ್ಲ ಆಯಿತು, ಹೋಗೋಣ ಅಂದರೆ ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಿತ್ತಲ್ಲ, ಸೊ ಅರ್ಜೆಂಟಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ನೆನಪಾಗಿ ಮತ್ತೆ ಇವಾಗ ಆರತಿ ಮಾಡ್ತಾಯಿದ್ದೀನಿ.
ನಾಯಿ ಕಣ್ಣು, ನರಿ ಕಣ್ಣು, ಪಿಡೆ ಕಣ್ಣು, ಪಿಶಾಚಿ ಕಣ್ಣು, ಮುಂಡೆ ಕಣ್ಣು, ಹಂಡ್ರೆಡ್ ಕಣ್ಣು, ಊರರ್ ಕಣ್ಣು, ಬಸ್ರಿ ಕಣ್ಣು, ಬಾರತಿ ಕಣ್ಣು, ಬೇರೆ ಹುಡುಗಿರ್ ಕಣ್ಣು, ಯಾರ ಕಣ್ಣು ನನ್ನ ಗಂಡನ ಮೇಲೆ ಬೀಳದೆ ಇರ್ಲಪ್ಪ.
ಹ್ಞೂ.
ಯಾರ ಕಣ್ಣನ್ನು ಬಿದ್ದಿದ್ರೆ ಎಲ್ಲ ಹಾಳಾಗೋಗ್ಲಿ.
ಅಕ್ಕಿ ಕಣ್ಣು. ಹ್ಞೂ ಹ್ಞೂ. ಮಾಡಿದಪ್ಪ, ಇಡಬೇಕಷ್ಟೇ.
ನಾನು ಹೇಗೆಗೋ ರೆಡಿ ಆಗಬೇಕು, ಏನೇನೋ ಮಾಡ್ಕೋಬೇಕು ಅಂತಿದ್ದೆ. ಬಟ್ ಅವ್ರಿಗೆ ಕತ್ನೋವು ಜಾಸ್ತಿ ಇರೋದ್ರಿಂದ ಅವರು ಕೂಡ ಏನೂ ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಎಲ್ಲ ಒಬ್ಬಳೇ ಮಾಡೋದ್ರಿಂದ ತಲೆ ಕೂಡ ಅಷ್ಟೊಂದು ಬಾಚಿಕೊಳ್ಳೋಕ್ಕಾಗಲಿಲ್ಲ ನಾನು. ಹಾಗೆ ಸಿಂಪಲಾಗಿ ರೆಡಿ ಆದಮೇಲೆ ಫೋಟೋಸ್ ತಗೊಳ್ಳೇಬೇಕಲ್ವ, ಹಾಗಾಗಿ ಹೆಂಗಿದ್ರು ಹುಡುಗಿರಿದ್ರು, ಸೊ ಹೆಲ್ಪ್ ಮಾಡಿದ್ರು. ಹಾಗಾಗಿ ಇಬ್ಬರು ಫೋಟೋಸ್ ಹೊಡೆಸ್ಕೊತಾ ಇದ್ದೀವಿ. ಆಗಲೇ ಹೇಳ್ದಂಗೆ ಈ ಸೀರೆದು ರೀಕ್ರಿಯೇಟ್ ಮಾಡೋಣ ಅಂತ ಇಬ್ಬರು ಸೇಮ್ ಡ್ರೆಸ್ ಹಾಕ್ಕೊಂಡ್ವಿ. ಇವಾಗ ಪಾಪು ಕೂಡ ಇರೋದ್ರಿಂದ ಮೂರು ಜನನೂ ಫೋಟೋಸ್ ಹೊಡ್ಸ್ಕೊತಾ ಇದ್ದೀವಿ. ಆ ಫೋಟೋಸು ಇದೆ ನನ್ನ ಹತ್ರ, ಇವಾಗ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಅವಾಗಿಂದ ಇವಾಗವರೆಗೂ ಸೇಮ್ ಬಾಡಿ ಮೇಂಟೈನ್ ಮಾಡಿದ್ದೀನಿ ನಾನು. ಬ್ಲೌಸ್ ನೋಡಿ 8 ವರ್ಷ 9 ವರ್ಷದ ಹಿಂದೆ ಹೊಲಿಸಿದ್ದು ಹಾಗೆ ಆಗ್ತಿದೆ ನನಗೆ, ಒಂದು ಸ್ಟಿಚ್ ಕೂಡ ಹೆಚ್ಚು ಕಮ್ಮಿ ಆಗಿಲ್ಲ.
ಸೊ ನನಗೂ ಖುಷಿ ಆಯಿತು, ಪರವಾಗಿಲ್ಲ ಇಷ್ಟು ವರ್ಷ ಆದರೂ ಹೀಗೆ ಬಾಡಿ ಮೇಂಟೈನ್ ಮಾಡಿದ್ದೀನಿ ಅಂತ ಖುಷಿ ಆಯಿತು ನನಗೂ. ಅವರು ಅಷ್ಟೇ ಸೇಮ್ ಹಾಗೇ ಇದ್ದಾರೆ, ನಮಗಂತೂ ಏನೂ ವ್ಯತ್ಯಾಸ ಕಾಣಿಸ್ತಾನೇ ಇಲ್ಲ. ಒಂದು ದೊಡ್ಡ ವ್ಯತ್ಯಾಸ ಏನು ಅಂದರೆ ನಮ್ಮಿಬ್ಬರ ಮಧ್ಯ ಆ ಮುದ್ದು ಮರಿ ಬಂದಿರೋದೇ ಒಂದು ದೊಡ್ಡ ವ್ಯತ್ಯಾಸ. ಸೊ ಹೀಗೆ ಖುಷಿಯಾಗಿ ಸಾಗ್ತಾ ಇದೆ ಜೀವನ.
ತೋರಿಸ್ದೆ, ವಾಪಸ್ ಬಂದ್ಬಿಡ್ಬೇಕಿದು.
ಅದೇ ಕ್ಯಾಮ್ರಾ ಆಫ್ ಆದ್ಮೇಲೆ ಇಸ್ಕೊಬಿಡ್ತಾರೆ ವಾಪಸ್ ಅಲ್ಲಮ್ಮ.
ಹೋಗೋದಾ ಆಯ್ತಾ?
ಲಕ್ಷ್ಮೀ ರಂಗೋಲಿನಂತೆ ಇದು. ಅಮಾವಾಸ್ಯೆ ಇಲ್ಲ ಇಂಥ ಸ್ಪೆಷಲ್ ದಿನದಲ್ಲಿ ಬಿಟ್ಟರೆ ಮನೆಗೆ ತುಂಬ ಒಳ್ಳೇದಾಗುತ್ತಂತೆ. ಸೊ ಎಲ್ಲರೂ ನೋಡಿ ಕಲ್ತ್ಕೊಳ್ಳಿ, ನೆಕ್ಸ್ಟ್ ಟೈಮ್ ನಿಮ್ಮ ಮನೇಲಿ ಬಿಡಿ. ಓಕೆ, ಬೆಳಗ್ಗೆ ನಮ್ಮ ಅತ್ತೆ ಪೂಜೆ ಮಾಡಿ ಹೋಗಿದ್ರಿಂದ ನನಗೆ ಎಷ್ಟೋ ಹೆಲ್ಪ್ ಆಯಿತು, ಇಲ್ಲಾಂದಿದ್ರೆ ಇನ್ನೂ ಲೇಟಾಗಿ ಹೋಗೋದು ನನಗೆ. ಆಲ್ರೆಡಿ ಮಧ್ಯಾಹ್ನ ಆಗೋಗಿದೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಓ ಅಮ್ಮ, ಕ್ಯೂಟ್ ಅಮ್ಮ ನೀನು ಅಲ್ಲ ಬಂಗಾರಿ. ನಮ್ಮ ಮುದ್ದು ಕೃಷ್ಣ ಅಪ್ಪ ಕೊಟ್ಟಿದ್ದು. ಅವರಪ್ಪ ಅಪರೂಪಕ್ಕೆ ಕಾಸು ಕೊಟ್ಬಿಟ್ಟಿದ್ದಾನೆ ಅಂತ ಖುಷಿಯಾಗ್ಬಿಟ್ಟಿದ್ದಾನೆ ನನ್ನ ಮಗ ಅಲ್ಲಮ್ಮ.
ಬಾ ಬೇಗ.
ಬಾ.
ಹೋಗ್ತಾ ಹಾಗೆ ದಾರೀಲಿ ಪೆಟ್ರೋಲ್ ಕೂಡ ಖಾಲಿಯಾಗೋಗಿತ್ತು. ಸೊ ಹಾಗೆ ಹಾಕ್ಸ್ಕೊಂಡು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನನಗೆ ಯಾವ್ದಾನ ಒಂದು ಹೆಣ್ಣು ದೇವ್ರಿಗೆ ಹೋಗಬೇಕು ಇವತ್ತು ಅಂತ ತುಂಬಾ ಆಸೆ ಇತ್ತು. ಹೋದ ಕಡೆ ಒಂದು ಎರಡು ದೇವಸ್ಥಾನ ಕ್ಲೋಸ್ ಆಗೋಗಿತ್ತು ಮನೆ ಹತ್ರ. ಸೊ ಹಾಗಾಗಿ ಸ್ವಲ್ಪ ಮುಂದೆ ಹೋದ್ವಿ. ಅಲ್ಲಿ ಆಂಜನೇಯನ ದೇವಸ್ಥಾನ ಓಪನ್ ಇತ್ತು, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊತಾ ಇದ್ದೀವಿ. ನಾನು ಆಸೆ ಪಟ್ಟಂಗೆ ನೆಕ್ಸ್ಟು ಕಬ್ಬಾಳಮ್ಮನ ದೇವಸ್ಥಾನ ಸಿಕ್ತು. ಸೊ ಹಾಗೆ ಅಲ್ಲೂ ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ.
ನೋಡಿ ಗಂಟೆ. ಕೊಂಡ ಎಲ್ಲ ಮಾಡೋರಲ್ಲೋ ಕೊಂಡ.
ಓಕೆ, ಇವಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸಿ ಆರಾಮಾಗಿ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಬರ್ತಾಯಿದ್ದೀವಿ.
ನಿಜ ಇವತ್ತೊಂಥರ ಸಮಾಧಾನ ಆಯಿತು, ಖುಷಿ ಆಯಿತು. ಒಂದು ಕಡೆ ಟೆನ್ಷನ್ನು, ಕೆಲಸ ಜಾಸ್ತಿ ಅಂತ ಅನಿಸಿದ್ರು ಕೂಡ ಏನೋ ಒಂಥರ ಸಮಾಧಾನ ಮನಸ್ಸಿಗೆ. ಏಕೆಂದರೆ ಅವ್ರು ನಮ್ಮ ಜೊತೆ ಇದ್ದಿದ್ದು, ಒಟ್ಟಿಗೆ ಪೂಜೆ ಮಾಡಿದ್ದು, ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿದ್ದಂತೂ ನನಗಂತೂ ತುಂಬಾ ಖುಷಿ ಕೊಡ್ತು. ಅವರು ಏನು ಗಿಫ್ಟ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನಾನು ಅವರಿಂದ ಗಿಫ್ಟ್ನ ಎಕ್ಸ್ಪೆಕ್ಟ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಸೊ ಅವ್ರ ವ್ಯಾಲ್ಯೂ ಟೈಮ್ನ ನಮಗೆ ಕೊಟ್ಟರಲ್ಲ, ಅದೇ ತುಂಬಾ ಖುಷಿ ಆಯಿತು ನನಗೆ.
ನನಗೆ ಕೇಕ್ ಇಷ್ಟ ಅಂತ ಈಸ್ಕೊಟ್ಬಿಟ್ಟು ಮೇಯ್ಕೊಂಡು ಕೂತವ್ರೆ ಅವರೇ. ಆ ಓಯ್ ನ್ಯಾಯನಾ? ಆ ತೋರ್ಸಾಗ್ಲಿ, ಅರ್ಧನೂ ಇಟ್ಟಿಲ್ಲ, ಎಲ್ಲ ಮೇಯ್ಕೊಬಿಟ್ಟಿದ್ಯಾ? ನಂಗೆ ಇನ್ನೊಂದು ಈಸ್ಕೊಡು.
ಬತ್ತದೆ.
ಮದುವೆಗೆ ಎಷ್ಟು ವರ್ಷ ಆಯಿತು?
5.
ಭೀಮನ ಆ ಮದುವೆಗೆ ಎಷ್ಟು ವರ್ಷ ಆಯಿತು?
4.
ಭೀಮನ ಅಮಾವಾಸ್ಯೆ?
3.
ಏಯ್
4.
ನೀನು ನೋಡ್ಕೊಂಡು ಆನ್ಸರ್ ಮಾಡು. 4. ಇದು ಎಷ್ಟನೇ ವರ್ಷದ್ದು?
4. 3. 5.
5 ವರ್ಷ. ಆದರೆ ಪೂಜೆ ಮಾಡಿರೋದು 4 ವರ್ಷ.
ಹ್ಞೂ.
ಯಾಕೆ ಅನ್ನ?
ಏಕೆ?
ಲಾಸ್ಟ್ ಇಯರ್ ಪ್ರೆಗ್ನೆಂಟ್ ಇದ್ನಲ್ಲ, ಅದಕ್ಕೆ ಪೂಜೆ ಮಾಡಬಾರ್ದು ಅಂದಿದ್ರು.
ಹ್ಞೂ. ಹ್ಞೂ. ಹ್ಞೂ.
ಇವಾಗ 4ನೇ ಸಲ ಪೂಜೆ ಮಾಡ್ತಾಯಿದ್ದೀನಿ. 4 ವರ್ಷದಲ್ಲಿ ಏನೇನು ಗಿಫ್ಟ್ ಕೊಟ್ಟಿದ್ಯಾ ಹೇಳು?
ಹ್ಞೂ. ಚಿನ್ನ, ಬೆಳ್ಳಿ, ವಜ್ರ, ವೈಡೂರ.
ನೋಡ್ಕೊಳ್ಳಿ, ಹೆಂಗೆ ಕೇಳಿಸ್ಕೊಳ್ಳಿ ಏನೇನು ಮಾತಾಡ್ತಾನೆ ಅಂತ. ನಮ್ಮತ್ತೆ ಆ ಕೋಳಿ ಪಿಲ್ಲೆಗಳನ್ನ ಬಾ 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 ಅನ್ನೋದನ್ನು ಹೇಳ್ಕೊಟ್ಬಿಟ್ಟಿದ್ದಾರೆ, ಅದನ್ನೇ ಇಟ್ಕೊಂಡ್ಬಿಟ್ಟಿರ್ತಾನೆ. ರೂಮೇ ಸೇರಲ್ಲ, ರೂಮ್ಗೆ ಏನಾನ ಕರ್ಕೊಬಂದರೆ ಸಾಕು ಬಾ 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 ಅಂತಾನೆ ಇರ್ತಾನೆ. ಬಂಗಡ ಪಾಪ ಹಂಚುಡ್ರಿ ಇಂದು ಇಂದು ಬಾ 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 ಅನ್ನು. ಬಾ ಪಾಪ ಪಾಪ ಬಾ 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 ಅನ್ನು. ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ 4 ಹಲ್ಲು ಬಂದ್ಬಿಟ್ಟಿದೆ, ಒಂಚೂರು ಚೆನ್ನಾಗಿ ಕಾಣಿಸ್ತಿಲ್ಲ. ನನ್ಗಂತೂ ಹಂಗೆ ಇಷ್ಟು ಬೇಗ ಅಲ್ಲಿ ಬರ್ತಾ ಇರೋದು ಇಷ್ಟನೇ ಆಗ್ತಿಲ್ಲ. ಏಕೆಂದ್ರೆ ಇನ್ನ ಮಕ್ಕಳನ್ನ ಥರ ನೋಡೋಕ್ಕೆ ಆಗಲ್ಲ. ಇನ್ನು ನಾವು ಮುದುಕರಾಗಿ ಸಾಯೋವರೆಗೂ ಆ ಕ್ಯೂಟ್ನೆಸ್ ಆಗಲಿ ಇದಾಗಲಿ ಅವನ ಮಗು ಅನ್ನೋ ಫೀಲೇ ಹೊರ್ಟೋಗುತ್ತೆ ನಮಗೆ. ಅಷ್ಟೊಂದು ಅಲ್ಲಿ ಒಂದೇ ಸಲ ಬರ್ತಾ ಇದೆ ಅವನಿಗೆ, ನಂಗೆ ಇಷ್ಟನೇ ಆಗ್ತಿಲ್ಲ. ನಮ್ಮ ಚುಡಿಂದ
ಪಲಸು ಬಿಸಿ ಏನು ಸ್ವಾಮಿ. ಓಕೆ, ಇವಾಗ ಸರಿ, ಬಾಯ್. ಓಕೆ, ಇವಾಗ ಪೂಜೆ ಮುಗೀತು, ಎಲ್ಲ ಮುಗೀತು, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಮನೆ ನೋಡಿದ್ರೆ ತುಂಬಾ ಗಲೀಜಾಗಿದೆ. ನಮ್ಮ ಅತ್ತೆ ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸೊ ಇನ್ನು ಸ್ವಲ್ಪ ಸ್ವಲ್ಪ ಏನು ತುಂಬಾ ಕೆಲಸ ಇದೆ, ಸೊ ಅದೆಲ್ಲ ಮುಗಿಸ್ಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.